ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ, ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ. ಕೆ ಎಸ್ ನರಸಿಂಹಸ್ವಾಮಿಯವರ ಈ ಕವನ ಅಮೆರಿಕದಲ್ಲಿ ಹೆಂಡತಿಗಾಗಿ ಕಾಯ್ತಿರೋ ಗಂಡನಿಗೆ ಬಹಳ ಸೂಟ್ ಆಗುತ್ತೆ ಅನ್ಸುತ್ತೆ. ಬೇರೆ ದೇಶಗಳಲ್ಲಿ ಮದುವೆಯಾಗಿ ಅಮೆರಿಕದಲ್ಲಿ ಸೆಟ್ಲ್ ಆಗಿರೋ ಹುಡುಗರು ತಮ್ಮ ಹೆಂಡತಿಗೆ ಅಮೆರಿಕದ ಪೌರತ್ವ ಕೊಡಿಸೋದು ಬಹಳ ಕಷ್ಟ ಆಗ್ತಾ ಇದೆ. ತನಗೆ ಗ್ರೀನ್ ಕಾರ್ಡ್ ಇದ್ರೂ ಮದುವೆ ಆಗಿರೋ ಹುಡುಗಿಗೆ ಗ್ರೀನ್ ಕಾರ್ಡ್ ಸಿಗೋವಂತೆ ಮಾಡೋದು ಹಿಂದಿನಷ್ಟು ಸರಳ ಸುಲಭವಾಗಿಲ್ಲ. ವಲಸೆ ನೀತಿಗಳು ಕಠಿಣ ಆಗ್ತಿರೋದ್ರಿಂದ ತಾತ್ಕಾಲಿಕ ವೀಸಾಗಳ ಆಧಾರದಲ್ಲಿ ಇಬ್ಬರು ಜೊತೆಯಲ್ಲಿ ಹೆಚ್ಚು ಸಮಯ ಉಳಿಯೋಕ್ಕೂ ಕಷ್ಟ ಆಗ್ಬೋದು. ಆಗ ಹೆಂಡತಿಯ ನೆನಪಲ್ಲಿ ಗಂಡ ಹಾಡು ಕವನ ಶುರು ಮಾಡ್ಕೊಳ್ಬೇಕಾಗತ್ತೆ. ಅಕಸ್ಮಾತ್ ಹೆಂಡತಿಗೆ ಗ್ರೀನ್ ಕಾರ್ಡ್ ಇದ್ದು ಗಂಡನಿಗೆ ಇಲ್ಲ ಅಂದ್ರೂ ಇದೇ ಕತೆನೆ. ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಆಡಳಿತ ಬಂದಾಗ್ಲಿಂದ ವೀಸಾ, ವಲಸೆಗೆ ಸಂಬಂಧಿಸಿದ ನಿಯಮಗಳು ಬದಲಾಗ್ತಾ ಇವೆ. ಕಠಿಣವಾದ ನಿಯಮಗಳು ಜಾರಿಯಾಗ್ತಾ ಇವೆ. ಹಾಗೆ ಗ್ರೀನ್ ಕಾರ್ಡ್ ಇದ್ರೂ ಕೂಡ ಅಮೆರಿಕದ ಪೌರತ್ವ ಪರ್ಮನೆಂಟ್ ಆಗಿರುತ್ತೆ ಅನ್ನೋದು ಖಾತ್ರಿ ಇಲ್ಲ. ಇಂಥ ಸ್ಥಿತಿಯಲ್ಲಿ ಹೊಸ ಗ್ರೀನ್ ಕಾರ್ಡ್ ಸಿಗೋಕೆ ಹಲವು ವರ್ಷಗಳೇ ಬೇಕಾಗುತ್ತೆ. ಹೊಸ ನೀತಿಗಳು, ವೀಸಾ ಪ್ರಕ್ರಿಯೆಗಳನ್ನು ನೋಡ್ಕೊಳ್ಳೋಕೆ ಸಿಬ್ಬಂದಿಯ ಕೊರತೆ ಹಾಗೂ ಈಗಾಗಲೇ ಬಾಕಿ ಉಳಿದಿರೋ ಅಪ್ಲಿಕೇಶನ್ಗಳು ಎಲ್ಲ ಸೇರಿಕೊಂಡು ಮನೆಯವರನ್ನ ಜೊತೆಗೆ ಕರೆಸ್ಕೊಳ್ಳೋದು ಅಸಾಧ್ಯ ಅನ್ನೋ ಹಂತಕ್ಕೆ ತಲುಪಿದೆ. ಅಮೆರಿಕದ ಪೌರತ್ವ ಪಡೆಯೋಕೆ ಅರ್ಜಿ ಹಾಕೋರಿಗೆ ಸಂದರ್ಶನ ಕಡ್ಡಾಯ ಆಗಲಿದೆ. ಈಗಾಗಲೇ ಇಮಿಗ್ರೇಷನ್ ಇಲಾಖೆಯಲ್ಲಿ ಅಧಿಕಾರಿಗಳ ಸಂಖ್ಯೆ ಕಡಿಮೆ ಇದೆ. ಅದರಿಂದಾಗಿ ಸಂದರ್ಶನಗಳು ತಡವಾಗಿ ಗ್ರೀನ್ ಕಾರ್ಡ್ ಪಡೆಯೋಕೆ ಏನಿಲ್ಲ ಅಂದರೂ ಎರಡು ವರ್ಷ ಕಾಯಬೇಕಾದ ಪರಿಸ್ಥಿತಿ ಇದೆ. ಆಮೇಲೆ ಯಾವುದೇ ಕಾರಣಕ್ಕೆ ಮನವಿ ರಿಜೆಕ್ಟ್ ಆದರೆ ಮತ್ತೆ ಕಾಯೋದು ಮುಂದುವರಿಸಬೇಕಾಗತ್ತೆ. ವೀಸಾ, ಗ್ರೀನ್ ಕಾರ್ಡ್ ತಡೆಯೋಕೆ ಏನು ಕಾರಣ? ಅಮೆರಿಕದ ಪೌರತ್ವ ಹಾಗೂ ವಲಸೆ ಸೇವೆಗಳ ಇಲಾಖೆ U S C I S U ಎಲ್ಲ ಅಪ್ಲಿಕೇಶನ್ಗಳಲ್ಲೂ ಮುಖತಃ ಸಂದರ್ಶನವನ್ನೇ ನಡೆಸ್ತಾ ಇದೆ. ಹಾಗಾಗಿ ಪ್ರತಿಯೊಬ್ಬರ ಸಂದರ್ಶನಕ್ಕೂ ಸಮಯ ಹೆಚ್ಚು ತಗೊಳ್ತಾ ಇದೆ. ಕಾಯುವಿಕೆ ಅವಧಿಯು ಕೆಲವು ತಿಂಗಳಿಂದ ವರ್ಷಗಳಿಗೆ ಮುಟ್ತಾ ಇದೆ. ಇನ್ನು ಅಮೆರಿಕ ಸರ್ಕಾರ ಸಿಬ್ಬಂದಿ ನೇಮಕಾತಿಯನ್ನ ನಿಲ್ಲಿಸಿದೆ, ಇರೋ ಸಿಬ್ಬಂದಿಗಳನ್ನ ಕಡಿತಗೊಳಿಸ್ತಾ ಇದೆ. ಹಾಗಾಗಿ U S C I S ಸೇರಿದಂತೆ ವಲಸೆ ಸೇವೆಗಳ ಉಳಿದ ಸಂಸ್ಥೆಗಳಲ್ಲೂ ಅಧಿಕಾರಿಗಳ ಕೊರತೆ ಎದುರಾಗ್ತಾ ಇದೆ. ಹಾಗೆ ಕೆಲಸದ ಒತ್ತಡ ಜಾಸ್ತಿ ಆಗ್ತಾ ಇದೆ. ಇನ್ನು ಅಮೆರಿಕಕ್ಕೆ ತಾತ್ಕಾಲಿಕವಾಗಿ ಕೆಲಸದ ಉದ್ದೇಶಗಳಿಗೆ ಬರೋ ವಿದೇಶಿ ಪ್ರಜೆಗಳಿಗೆ ಎಚ್ ಟು ವೀಸಾ ಪಡೆಯೋಕೆ ನೇರವಾಗಿ ಸಂದರ್ಶನದಲ್ಲಿ ಭಾಗಿಯಾಗೋದ್ರಿಂದ ಕೊಟ್ಟಿದ್ದ ವಿನಾಯಿತಿಯನ್ನ ತೆಗೆಯಲಾಗಿದೆ. ಇದರ ಜೊತೆಗೆ ಹಲವು ಬಗೆಯ ವೀಸಾಗಳನ್ನ ನವೀಕರಿಸಿಕೊಳ್ಳೋಕೆ ಕೊಟ್ಟಿದ್ದ ಕಾಲಾವಕಾಶವನ್ನ ನಲವತ್ತೆಂಟು ತಿಂಗಳಿಂದ ಹದಿನೆಂಟು ತಿಂಗಳಿಗೆ ಇಳಿಸಲಾಗಿದೆ. ಹಾಗಾಗಿ ಸಂದರ್ಶನಕ್ಕೆ ಹಾಜರಾಗೋಕೆ ಜನರ ದೊಡ್ಡ ಪಟ್ಟಿಯೇ ಕಾದ್ಕೊಂಡಿದೆ.
ಅಮೆರಿಕದಲ್ಲಿ ನೆಲೆಸಿರೋ ವಲಸೆ ವ್ಯವಹಾರಗಳ ವಕೀಲರಾದ ಅಭಿಷಾ ಪಾರೇಖ್ ಅವರು ಅರ್ಜಿದಾರರಿಗೆ ಕಡ್ಡಾಯವಾಗಿ ಸಂದರ್ಶನಕ್ಕೆ ಹಾಜರಾಗಬೇಕಾದ ನಿಯಮಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಈವರೆಗೆ ಕೇವಲ ಅರ್ಜಿಗಳನ್ನು ಪರಿಗಣಿಸಿ ಅರ್ಜಿ ಜೊತೆಗೆ ಸಲ್ಲಿಸಲಾಗಿರೋ ದಾಖಲೆಗಳನ್ನು ಪರಿಶೀಲಿಸಿ ಗ್ರೀನ್ ಕಾರ್ಡ್ಗೆ ಅನುಮತಿ ಕೊಡಲಾಗ್ತಿತ್ತು. ತೀರಾ ಅಗತ್ಯ ಬಿದ್ದರೆ ಮಾತ್ರ ಅರ್ಜಿದಾರರನ್ನ ಸಂದರ್ಶನಕ್ಕೆ ಕರೆಯಲಾಗ್ತಿತ್ತು. ಆದರೆ ಈಗ ಎಲ್ಲ ಅರ್ಜಿದಾರರಿಗೂ ಸಂದರ್ಶನಕ್ಕೆ ಕರೆಯುವ ಹೊಸ ನಿಯಮ ಜಾರಿಗೊಳಿಸಲಾಗಿರೋದ್ರಿಂದ ಇತ್ಯರ್ಥ ಆಗದೆ ಉಳಿದಿರೋ ಅರ್ಜಿಗಳ ಸಂಖ್ಯೆ ಹೆಚ್ಚಾಗಲಿದೆ. ಮೊದಲೇ ಇಮಿಗ್ರೇಷನ್ ಇಲಾಖೆಯಲ್ಲಿ ಅರ್ಜಿದಾರರ ಸಂದರ್ಶನಕ್ಕೆ ಇರೋ ಅಧಿಕಾರಿಗಳ ಸಂಖ್ಯೆ ಕಡಿಮೆ ಇದೆ. ಇದರಿಂದ ಸಂದರ್ಶನಗಳು ಮುಗಿಯೋಕೆ ತಡವಾಗ್ತಾ ಇದೆ. ಹಾಗಾಗಿ ತಮ್ಮ ಸಂಗಾತಿಗೆ ಗ್ರೀನ್ ಕಾರ್ಡ್ ಕೊಡಿಸೋಕೆ ಅರ್ಜಿ ಸಲ್ಲಿಸುವವರು ಕನಿಷ್ಠ ಅಂದ್ರೂ ಎರಡು ವರ್ಷಗಳವರೆಗೆ ಕಾಯಬೇಕಾಗುತ್ತೆ ಅಂತ ಅಭಿಷಾ ಪರೇಖ್ ಅವರು ತಿಳಿಸಿದ್ದಾರೆ. ಮದುವೆಯ ಆಧಾರದ ಮೇಲೆ ಗ್ರೀನ್ ಕಾರ್ಡ್ಗೆ ಅರ್ಜಿ ಹಾಕಿದ್ರೆ ಪರಿಶೀಲನೆಯು ಬಹಳ ಕಠಿಣವಾಗಿರುತ್ತೆ. ಹಿನ್ನೆಲೆಯ ಪರಿಶೀಲನೆ, ವಲಸೆ ಅಧಿಕಾರಿಗಳು ಮನೆಗೆ ಭೇಟಿ ಕೊಟ್ಟು ಪರಿಶೀಲಿಸೋದು, ಮೋಸ ಮಾಡ್ತಿರೋ ಬಗ್ಗೆ ಸಂಶಯ ನಿವಾರಣೆಗೆ ಆಳವಾದ ತನಿಖೆ ನಡೆಸೋದು ಸಾಮಾನ್ಯವಾಗಿದೆ. ಒಂದು ಸಣ್ಣ ದಾಖಲೆ ಕೊಡಲಿಲ್ಲ ಅಂದರೂ ಸಂದರ್ಶನದಲ್ಲಿ ಅಸ್ಪಷ್ಟವಾದ ಉತ್ತರ ಕೊಟ್ಟರೂ ಅಲ್ಲಿಗೆ ಸಂದರ್ಶನ ನಿಲ್ಲುತ್ತೆ. ಮತ್ತೆ ಹೆಚ್ಚುವರಿ ದಾಖಲೆಗಳು ಹಾಗೂ ಮತ್ತೊಂದು ಸಂದರ್ಶನಕ್ಕೆ ಮತ್ತಷ್ಟು ದಿನಗಳು ಕಾಯಬೇಕಾಗುತ್ತೆ. ಅಂದರೆ ಗ್ರೀನ್ ಕಾರ್ಡ್ ಸಿಗೋಕೆ ಚಾನ್ಸೇ ಇಲ್ಲ ಅಂತನೂ ಅಲ್ಲ. ಮದುವೆ ಆಧಾರದಲ್ಲಿ ಗ್ರೀನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋರು ತಡ ಮಾಡದೆ ಮತ್ತಷ್ಟು ಹೊಸ ನಿಯಮಗಳು ಜಾರಿಯಾಗೋಕೆ ಮುಂಚೆ ಅಪ್ಲೈ ಮಾಡೋದು ಒಳ್ಳೆಯದು. ಎಲ್ಲ ದಾಖಲೆಗಳನ್ನು ಯಾವುದೇ ತಪ್ಪುಗಳು ಇರದಂತೆ ಎರಡೆರಡು ಬಾರಿ ಚೆಕ್ ಮಾಡ್ಕೊಳ್ಬೇಕು. ಸಂದರ್ಶನಕ್ಕೆ ಸರಿಯಾಗಿ ಸಿದ್ಧತೆ ಮಾಡ್ಕೊಳ್ಬೇಕು. ಇಷ್ಟೆಲ್ಲ ಆದರೂ ಅಪ್ಲಿಕೇಶನ್ ಮುಂದಕ್ಕೆ ಹೋಗದೆ ತಡವಾಗ್ತಿದ್ರೆ ಕಾನೂನು ರೀತಿ ದೂರು ಕೊಟ್ಟು ಪ್ರಕ್ರಿಯೆಗಳು ಬೇಗ ಆಗುವಂತೆ ಮಾಡ್ಕೊಳ್ಬಹುದು. ಇಷ್ಟೆಲ್ಲ ಸವಾಲುಗಳನ್ನು ದಾಟಿ ಅರ್ಜಿ ಮುಂದಕ್ಕೆ ಹೋಗಿ ಸಂದರ್ಶನವೂ ಸರಿಯಾಗಿ ಆದರೆ ಗ್ರೀನ್ ಕಾರ್ಡ್ ಪಡೆದ ಸಂಗಾತಿಯು ಅಮೆರಿಕದಲ್ಲಿ ಒಟ್ಟಿಗೆ ಇರೋಕೆ ಸಾಧ್ಯವಾಗುತ್ತೆ.